ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಬಾಬಾರವರ ಇಚ್ಛೆ ಇಲ್ಲದೆ ಅವರು ಯಾರ ಮನೆಯನ್ನು, ಯಾರ ಮನವನ್ನು, ಯಾರ ಜೀವನವನ್ನು ಪ್ರವೇಶ ಮಾಡೋದಿಲ್ಲ ಸ್ನೇಹಿತರೆ. ಅವರು ನಮ್ಮ ಜೀವನವನ್ನ ಯಾರದೋ ಮೂಲಕ ಪ್ರವೇಶ ಮಾಡ್ತಾ ಇದ್ದಾರೆ ಅಂದರೆ ಖಂಡಿತ ಅದು ನಮ್ಮ ಪೂರ್ವಜನ್ಮದ ಸುಕೃತ ಪುಣ್ಯ ಆಗಿರುತ್ತೆ, ಹಾಗೆ ಆ ಗುರುವಿನ ಇಚ್ಛೆ ಆಗಿರುತ್ತೆ. ಹಾಗಾಗಿ ಅವರು ನಮ್ಮ ಜೀವನವನ್ನು ಪ್ರವೇಶ ಮಾಡ್ತಾರೆ, ಒಂದಲ್ಲ ಒಂದು ರೀತಿಯಲ್ಲಿ ನಮ್ಮ ಉದ್ಧಾರವನ್ನ ಮಾಡ್ತಾರೆ ಸ್ನೇಹಿತರೆ. ಗುರುವೇ ನಮ್ಮ ಮನೆಗೆ ಬಂದು ನಮ್ಮನ್ನ ಕೈ ಹಿಡಿದು ನಡೆಸುವ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ಅಂದ್ರೆ ಖಂಡಿತ ನಾವು ಪುಣ್ಯ ಮಾಡಿದೀವಿ ಅಂತಾನೆ ಅನ್ಕೊಳ್ಬೇಕು ಸ್ನೇಹಿತರೆ. ಅದೇ ಪ್ರಕಾರ ಬಾಬಾ ನಮ್ಮ ಜೀವನವನ್ನ ಒಂದಲ್ಲ ಒಂದು ರೀತಿಯಲ್ಲಿ ಬಂದು ಸೇರ್ತಾರೆ. ಹಾಗೆ ನಮ್ಮಲ್ಲಿ ಅನೇಕ ರೀತಿಯ ಬದಲಾವಣೆಯನ್ನು ತರ್ತಾರೆ. ಹಾಗೆ ನಮ್ಮ ವ್ಯಕ್ತಿತ್ವವನ್ನು ವೃದ್ಧಿಪಡಿಸೋದ್ರ ಜೊತೆಗೆ ನಮ್ಮಲ್ಲಿರುವ ರೀತಿ ನೀತಿಗಳನ್ನು ಕೂಡ ಬದಲಾಯಿಸ್ತಾರೆ. ಹಾಗೆ ನಮ್ಮ ಆಲೋಚನೆಗಳು ಶುದ್ಧವಾಗ್ತಾ ಹೋಗ್ತವೆ, ಕರ್ಮಗಳು ಒಂದು ಒಳ್ಳೆಯ ಉದ್ದೇಶದಿಂದ ಸಾಗ್ತಾ ಹೋಗ್ತವೆ. ಇವೆಲ್ಲವೂ ಯಾಕೆ ನಡೀತವೆ ಅಂದ್ರೆ ನಮ್ಮ ಜೀವನದಲ್ಲಿ ಇದ್ದಕ್ಕಿದ್ದ ಹಾಗೆ ಯಾಕೆ ಈ ರೀತಿ ಪರಿವರ್ತನೆ ಆಗತ್ತೆ ಅಂದ್ರೆ ಸ್ವಯಂ ಗುರುವೇ ನಮ್ಮ ಜೀವನದಲ್ಲಿ ಬಂದಿದ್ದಾರೆ ಅಂದ್ರೆ ಇವೆಲ್ಲ ಗುರುವಿನ ಪ್ರೇರಣೆಯಿಂದ ನಮ್ಮ ಜೀವನದಲ್ಲಿ ಆಗ್ಲೇಬೇಕಲ್ವಾ? ಗುರು ಅಂದ್ರೇನೆ ಶಿಸ್ತು ಅಲ್ವಾ? ಗುರು ಅಂದ್ರೇನೆ ಬೆಳಕು ಅಲ್ವಾ ಸ್ನೇಹಿತರೆ? ನಾವು ಅವರನ್ನ ನಂಬಿ ನಡೀತಾ ಇದೀವಿ ಅಂದ್ರೆ ಒಂದಲ್ಲ ಒಂದು ರೀತಿಯಲ್ಲಿ ಅವರು ನಮ್ಮ ಜೀವನವನ್ನ ಸಂರಕ್ಷಿಸ್ತಾ ಇರ್ತಾರೆ, ಮಾರ್ಗದರ್ಶನ ಮಾಡ್ತಾ ಇರ್ತಾರೆ. ಹಾಗೆ ಕೈ ಹಿಡಿದು ನಮ್ಮನ್ನ ಮುನ್ನಡೆಸುವ ಜವಾಬ್ದಾರಿಯನ್ನು ಕೂಡ ಅವರೇ ತಗೊಂಡಿರ್ತಾರೆ ಸ್ನೇಹಿತರೆ. ಒಂದಲ್ಲ ಒಂದು ರೀತಿಯಲ್ಲಿ ನಮ್ಮ ಮನೆಯನ್ನ, ನಮ್ಮ ಮನವನ್ನ ಕೂಡ ಅವರು ಪ್ರವೇಶ ಮಾಡ್ತಾ ಇದ್ದಾರೆ ಅಂದ್ರೆ ಅದು ನಮ್ಮ ಪೂರ್ವಜನ್ಮದ ಸುಕೃತ ಪುಣ್ಯವೇ ಆಗಿರುತ್ತೆ ಸ್ನೇಹಿತರೆ. ಹಾಗಾಗಿ ಬಾಬಾ ನಮ್ಮ ಜೀವನವನ್ನ ಒಂದಲ್ಲ ಒಂದು ರೀತಿಯಲ್ಲಿ ಪ್ರವೇಶ ಮಾಡಿದ್ದಾರೆ. ಪ್ರವೇಶ ಮಾಡಿದ್ದಾರೆ ಅಂದ್ರೆ ಖಂಡಿತ ನಮ್ಮ ಜೀವನದಲ್ಲಿರುವ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಸಿಕ್ತು ಅಂತಾನೆ. ಶ್ರದ್ಧೆ ಇಟ್ಟು ಪ್ರಾಮಾಣಿಕವಾಗಿ ನಮ್ಮ ಪ್ರಾರ್ಥನೆಯನ್ನ ಮಾಡಬೇಕು. ನಮ್ಮ ಎಲ್ಲ ಭಾರಗಳನ್ನ ಅವರ ಪಾದಗಳ ಮೇಲೆ ಇಟ್ಟು ನಾವು ಪ್ರಾಮಾಣಿಕವಾಗಿ ನಮ್ಮ ಕೆಲಸವನ್ನ ಮಾಡ್ತಾ ಹೋಗ್ಬೇಕು. ಖಂಡಿತ ಏಳಿಗೆ ಅನ್ನೋದು ನಮ್ಮ ಜೀವನದಲ್ಲಿ ಹಂತ ಹಂತವಾಗಿ ನಮ್ಮನ್ನ ಆವರಿಸ್ತಾ ಹೋಗುತ್ತೆ. ನಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ಕೂಡ ನಮ್ಮನ್ನ ಆವರಿಸ್ತಾ ಹೋಗುತ್ತೆ. ಹಾಗೆ ಕಷ್ಟಗಳು ಒಂದೊಂದಾಗಿ ದೂರವಾಗ್ತಾ ಹೋಗುತ್ತೆ. ಮನಸ್ಸಿನ ನಕಾರಾತ್ಮಕತೆ ಕೂಡ ದೂರವಾಗ್ತಾ ಹೋಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಇವತ್ತು ಶಿರಡಿಯಿಂದ ಬಾಬಾ ನಮ್ಮ ಮನೆಯನ್ನ ಪ್ರವೇಶ ಮಾಡಿದ್ದಾರೆ ಸ್ನೇಹಿತರೆ. ಸೋಮವಾರನೇ ನನಗೆ ಕೊರಿಯರ್ ಬಂದಿತ್ತು. ಸಂಜೆ ಆಗಿದ್ರಿಂದ ನನ್ನ ತವರೂರಲ್ಲಿ ಗ್ರಾಮ ದೇವತೆಯ ಹಬ್ಬ ಇದೆ. ಹಾಗಾಗಿ ಈ ದಿನ ಬೇಡ, ನಾಳೆ ಮಂಗಳವಾರ ದಿನ ನಾನು ಬೆಳಗ್ಗೆನೆ ಬೇಗನೆ ಎದ್ದು ಪೂಜೆ ಮಾಡ್ತೀನಲ್ವಾ, ಆ ಸಮಯದಲ್ಲಿ ಈ ಕೊರಿಯರ್ನ ಓಪನ್ ಮಾಡೋಣ ಅಂತ ಹೇಳಿ ಹಾಗೆ ಇಟ್ಟಿದ್ದೆ. ಬೆಳಗ್ಗೆ ಗ್ರಾಮ ದೇವತೆಯ ದರ್ಶನಕ್ಕೆ ಅಂತೇಳಿ 5 ಗಂಟೆಗೆ ಹೋದಾಗ ಈ ಸರಿ ನಮ್ಮ ಊರಲ್ಲಿ ಸ್ವಲ್ಪ ವ್ಯತ್ಯಾಸ ಆಗಿತ್ತು. ಈ ಸರಿ ನಮ್ಮ ಊರಲ್ಲಿ ಒಂದು ರಥವನ್ನ ದೇವಿಗೆ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ರಥೋತ್ಸವ ನಡೆದ ಮೇಲೆ ಉಡಿ ತುಂಬೋದು ಅಂತ ಹೇಳಿ ಕಾರ್ಯಕ್ರಮವನ್ನು ಸ್ವಲ್ಪ ಮುಂದೆ ಹಾಕಿರೋದ್ರಿಂದ ನಾನು ಬೇಗನೆ 5:30ಗೆ ಮತ್ತೆ ಮನೆಗೆ ವಾಪಸ್ ಬಂದೆ. ಆ ಸಮಯದಲ್ಲಿ ಕೂತ್ಕೊಂಡಿದ್ದೆ, ಏನ್ ಮಾಡೋದು ಅಂತ ಯೋಚಿಸ್ತಾ ಇದ್ದೆ. ಆ ಸಮಯದಲ್ಲಿ ತಕ್ಷಣ ನಿನ್ನೆ ಕೊರಿಯರ್ ಬಂದಿದ್ದು ನೆನಪಾಯ್ತು. ಹಾಗಾಗಿ ಕೊರಿಯರನ್ನ ಓಪನ್ ಮಾಡಿದೆ. ಅಲ್ಲಿಗೆ ಬೆಳಗ್ಗೆನೆ ಬಾಬಾ ನನಗೆ ಈ ರೀತಿ ಪುಟ್ಟ ಪುಟ್ಟ ಮಕ್ಕಳ ರೀತಿಯಲ್ಲಿ ನನಗೆ ದರ್ಶನ ಕೊಟ್ಟರು ಸ್ನೇಹಿತರೆ. ಅವರಿಗೆ ಎಷ್ಟು ಧನ್ಯವಾದಗಳನ್ನು ಹೇಳಿದ್ರು ಸಾಲದು. ತಮಿಳ್ನಾಡೋರು ಇವರು. ತಮಿಳ್ನಾಡಿಂದ ಇವರು ಶಿರಡಿಗೆ ಹೋಗಿದ್ರು. ಶಿರಡಿ ಯಾತ್ರೆ ಮುಗಿಸ್ಕೊಂಡು ಬಂದ ಮೇಲೆ ಇವರು ಶಿರಡಿಯಿಂದ ನನಗೋಸ್ಕರ ಇಲ್ಲಿ ಬಾಬಾರವರ ಪುಟ್ಟ ಮೂರ್ತಿ ಇದೆಯಲ್ಲ ಕುತ್ಕೊಂಡಿದ್ದು, ಆ ಮೂರ್ತಿಯನ್ನು ನನಗೋಸ್ಕರ ವಿಶೇಷವಾಗಿ ಗಿಫ್ಟ್ ಕೊಟ್ಟಿದ್ದಾರೆ ಸ್ನೇಹಿತರೆ. ಉಳಿದೆಲ್ಲ ಸಣ್ಣ ಸಣ್ಣ ಮೂರ್ತಿಗಳನ್ನ ಯಾರಿಗಾದ್ರೂ ದಾನ ಮಾಡಿ ಕೇಳಿದವರಿಗೆ ಅಂತೇಳಿ ಕಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಹಾಗೆ ಒಂದು ಜೊತೆ ಬಟ್ಟೆಯನ್ನು ಕೂಡ ನನಗೆ ಕಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ, ಉಡುಗೊರೆಯ ರೀತಿಯಲ್ಲಿ. ಒಟ್ಟಾರೆಯಾಗಿ ಹೇಳಬೇಕು ಅಂದ್ರೆ ನನ್ನ ತವರೂರಿನ ಗ್ರಾಮದೇವತೆಯ ಜಾತ್ರೆಗೆ ಬಾಬಾರವರೇ ಸ್ವಯಂ ನಮ್ಮ ಮನೆಗೆ ಪ್ರವೇಶ ಮಾಡಿದ್ದಾರೆ ಸ್ನೇಹಿತರೆ. ಹಿಂದೆ ಕೂಡ ನನಗೆ ಬೆಂಗಳೂರಿಂದ ಮಹಲಸ ಅನ್ನೋರು ಶಿರಡಿಗೆ ಹೋದಾಗ ಒಂದು ಪುಟ್ಟದಾದ ಮೂರ್ತಿಯನ್ನ ಹಾಗೆ ಒಂದು ಸೀರೆಯನ್ನ ಉಡುಗೊರೆಯಾಗಿ ಕೊಟ್ಟಿದ್ರು ಸ್ನೇಹಿತರೆ. ಆ ಮೂರ್ತಿ ಕೂಡ ತುಂಬ ಚೆನ್ನಾಗಿತ್ತು, ನನಗೆ ತುಂಬ ಅಂದರೆ ತುಂಬ ಇಷ್ಟ ಆಗಿತ್ತು. ಆದರೆ ನಮ್ಮ ಮನೆಗೆ ಯಾರೋ ಒಬ್ಬರು ಬಂದವರು ಆ ಮೂರ್ತಿ ನನಗೆ ಕೊಡ್ರಿ, ನಮ್ಮ ಮನೇಲಿ ಬಾಬಾ ಇಲ್ಲ, ನಂಗೆ ಪೂಜೆ ಮಾಡಬೇಕು ಅಂತೇಳಿ ತುಂಬ ಇಷ್ಟ ಇದೆ, ಯಾರಾದರೂ ಬಾಬಾರವರ ಮೂರ್ತಿ ಕೊಡ್ತಾರಾ ಅಂತೇಳಿ ಕಾಯ್ತಾ ಇದ್ದೆ. ನಿಮ್ಮ ಮನೆಯಲ್ಲಿರುವ ಈ ಪುಟ್ಟ ಮೂರ್ತಿಯನ್ನು ನೋಡಿ ನನಗೆ ತುಂಬ ಅಂದರೆ ತುಂಬ ಖುಷಿಯಾಗಿದೆ, ನನಗೆ ಕೊಡ್ರಿ, ನಾನು 9 ಗುರುವಾರ ವ್ರತ ಮಾಡಬೇಕು ಅಂತ ಇದ್ದೀನಿ, ನನಗೆ ಮಕ್ಕಳಿಲ್ಲ, ಹಾಗಾಗಿ ಬಾಬಾರವರಲ್ಲಿ ನಂಬಿಕೆ ಇಟ್ಟು ಪ್ರಾರ್ಥನೆಯನ್ನು ಮಾಡ್ಕೊಂಡಿದ್ದೀನಿ, ಹಾಗಾಗಿ ಆ ಮೂರ್ತಿಯನ್ನ ಕೊಡ್ತೀರಾ ಅಂತೇಳಿ ಕೇಳಿದ್ರು ಸ್ನೇಹಿತರೆ. ಹಾಗೆ ಅವರು ಬಾಬಾರವರಲ್ಲಿ ಒಂದು ಸಂಕಲ್ಪವನ್ನ ಕೂಡ ಮಾಡ್ಕೊಂಡಿದ್ರಂತೆ, ನಾನು ನಿಮ್ಮ ಮೂರ್ತಿಯನ್ನ ಕೊಂಡ್ಕೊಳ್ಳೋದಿಲ್ಲ, ನೀವಾಗಿ ನನಗೆ ಒಂದು ವಿಶೇಷವಾದ ರೀತಿಯಲ್ಲಿ ಸಿಗ್ಬೇಕು, ನನ್ನ ಕಣ್ಣಿಗೆ ಕಾಣಿಸ್ಕೊಳ್ಬೇಕು, ಹಾಗೆ ಒಂದು ವಿಶೇಷವಾದ ರೀತಿಯಲ್ಲಿ ನನ್ನ ಜೀವನದಲ್ಲಿ ಬರಬೇಕು ಅಂತೇಳಿ ಪ್ರಾರ್ಥನೆಯನ್ನ ಮಾಡ್ಕೊಂಡಿದ್ರಂತೆ ಸ್ನೇಹಿತರೆ. ಅದೇ ಪ್ರಕಾರ ಆ ವಿಚಾರವನ್ನ ಹೇಳಿ ಇವತ್ತು ನಿಮ್ಮ ಮನೆಯಲ್ಲಿ ಈ ಮೂರ್ತಿನ ನೋಡಿ ನಂಗೆ ತುಂಬಾ ಅಂದ್ರೆ ತುಂಬಾ ಇಷ್ಟ ಆಗಿದೆ, ಇದೇ ಮೂರ್ತಿ ಬೇಕು ಅಂತೇಳಿ ಮನಸ್ಸು ಬಯಸ್ತಾ ಇದೆ, ಹಾಗಾಗಿ ಆ ಮೂರ್ತಿಯನ್ನು ನನಗೆ ಕೊಡ್ಲೇಬೇಕು ಅಂತೇಳಿ ಕೇಳ್ಕೊಂಡಾಗ ಇದು ಬಾಬಾರವರ ಇಚ್ಛೆ ಅಂತೇಳಿ ನಾನು ಕೂಡ ಅನ್ಕೊಂಡು ಅದನ್ನ ಅವರಿಗೆ ಕೊಟ್ಟಿದ್ದೆ ಸ್ನೇಹಿತರೆ. ಆದ್ರೆ ನನಗೆ ಎಲ್ಲೋ ಒಂದು ರೀತಿ ಬೇಜಾರಾಗ್ತಾ ಇತ್ತು. ಆ ಮೂರ್ತಿ ನಂಗೆ ತುಂಬಾ ಅಂದ್ರೆ ತುಂಬಾ ಇಷ್ಟ ಆಗಿತ್ತು, ಯಾಕಂದ್ರೆ ನನಗೆ ತುಂಬಾ ಅಭಿಷೇಕ ದಿನನಿತ್ಯ ಮಾಡ್ಕೊಳ್ಳಿಕ್ಕೆ ಅದು ತುಂಬಾ ಅಂದ್ರೆ ತುಂಬಾ ಅನುಕೂಲ ಆಗಿತ್ತು, ಏನೋ ಒಂಥರ ಸಮಾಧಾನ ಕೊಟ್ಟಿತ್ತು, ಖುಷಿನೂ ಕೊಟ್ಟಿತ್ತು. ಯಾಕಂದ್ರೆ ಅದು ನನಗೆ ಉಡುಗೊರೆಯಾಗಿ ಸಿಕ್ಕಿತ್ತು, ಬಾಬಾರವರೇ ಸ್ವಯಂ ಶಿರಡಿಯಿಂದ ಬಂದಿದ್ರು ಅಂತೇಳಿ ನಾನು ಅನ್ಕೊಂಡಿದ್ದೆ. ಆದ್ರೆ ಬಾಬಾರವರು ನಮ್ಮ ಮನೆಗೆ ಪ್ರವೇಶ ಮಾಡಿದ್ರು ಮಹಲಸ ಅವರ ಮೂಲಕ, ನಿಜ ಇಲ್ಲ ಅಂತಲ್ಲ, ಆದ್ರೆ ಅದು ಅವರಿಗೋಸ್ಕರನೇ ಬಂದಿದ್ರು. ಹಾಗಾಗಿ ಅವರು ನಮ್ಮ ಮನೆಗೆ ಬಂದಾಗ ಆ ಮೂರ್ತಿ ಅವರ ಕಣ್ಣೆದುರಿಗೆ ಬಿದ್ದು ಅವ್ರು ನನಗೆ ಬೇಕೇ ಬೇಕು ಅಂತೇಳಿ ಹಠ ಹಿಡಿದ್ರು ಮಕ್ಕಳ ಥರ. ಹಾಗಾಗಿ ನಾನು ಅದು ಬಾಬಾರವರ ಇಚ್ಛೆ ಅಂತೇಳಿ ಅವರಿಗೆ ಕೊಟ್ಟು ಕಳಿಸಿದ್ದೆ. ಅದಾದ್ಮೇಲೆ ನಾನು ಬಾಬಾರವರ ಹತ್ರ ಪ್ರಾರ್ಥನೆಯನ್ನ ಮಾಡ್ಕೊಂಡಿದ್ದೆ, ಬಾಬಾ ಅದು ಹೇಗೆ ಬರ್ತಿರೋ ಏನೋ ಗೊತ್ತಿಲ್ಲ, ನೀವು ಮತ್ತೆ ಸಣ್ಣ ಮೂರ್ತಿ ರೂಪದಲ್ಲಿ ನಮ್ಮ ಮನೆಗೆ ಬರಬೇಕು, ಆ ಮೂರ್ತಿ ನನಗೆ ತುಂಬಾ ಅಂದ್ರೆ ತುಂಬಾ ಇಷ್ಟ ಆಗಿತ್ತು ಬಾಬಾ ಅಂತ ಹೇಳಿ ನಾನು ಪ್ರಾರ್ಥನೆಯನ್ನ ಮಾಡ್ಕೊಂಡಿದ್ದೆ. ಈ ರೀತಿಯಾಗಿ ಮತ್ತೆ ಮರಳಿ ನಮ್ಮ ಮನೆಯನ್ನ ಪ್ರವೇಶ ಮಾಡಿದ್ದಾರೆ ಸ್ನೇಹಿತರೆ ಬಾಬಾರವರು. ಅದ್ರ ಜೊತೆಗೆ ಪುಟ್ಟ ಪುಟ್ಟ ಮೂರ್ತಿಗಳ ರೂಪದಲ್ಲಿ ಅನೇಕ ಮೂರ್ತಿಗಳು ಬಂದಿದ್ದಾವೆ, ನೀನು ಕೇಳಿದವರಿಗೆಲ್ಲ ಅದನ್ನ ಕೊಟ್ಬಿಡು ಅಂತ ಹೇಳಿ ಈ ರೀತಿಯಾಗಿ ಅವರ ಮನಸ್ಸಿಗೆ ಈ ವಿಚಾರ ತೋಚಿ ಅವರೇ ಸ್ವಯಂ ನಿರ್ಧಾರ ತಗೊಂಡು ಇಷ್ಟು ಮೂರ್ತಿಗಳನ್ನ ನಮ್ಮ ಮನೆಗೆ ಕೊಟ್ಟು ಕಳಿಸಿದ್ದಾರೆ ಸ್ನೇಹಿತರೆ. ಅಷ್ಟು ಮೂರ್ತಿಗಳಲ್ಲಿ ಇವತ್ತು ಒಂದು ಮೂರ್ತಿಯನ್ನ ಬೇರೆಯವರು ಬೇಕು ಅಂತೇಳಿ ಇಸ್ಕೊಂಡು ಹೋದ್ರು ಸ್ನೇಹಿತರೆ. ಇನ್ನು ಉಳಿದ ಮೂರ್ತಿಗಳು ನಮಗೆ ಬೇಕು, ಗುರುವಾರ ಒಯ್ತೀವಿ ಅಂದ್ರೆ ನಮ್ಮ ಊರಲ್ಲಿ ಗ್ರಾಮ ದೇವತೆ ಜಾತ್ರೆ ಇದೆಯಲ್ಲ, ಅದು ಮುಗಿದ ಮೇಲೆ ನಾವು ತಗೊಂಡು ಹೋಗ್ತೀವಿ, ಯಾರಿಗೂ ಕೊಡಬೇಡ್ರಿ, ನಮಗೆ ಬೇಕು, ನಾವು ಬಹಳ ದಿನದಿಂದ ನಿಮಗೆ ಕೇಳ್ತಾ ಇದ್ದೀವಿ, ಹಾಗಾಗಿ ನಮಗೆ ಕೊಡಬೇಕು ಅಂತೇಳಿ ಹೇಳಿ ಹೋಗಿದ್ದಾರೆ ಸ್ನೇಹಿತರೆ. ಅಲ್ಲಿಗೆ ಅರ್ಥ ಮಾಡ್ಕೊಳ್ರಿ, ನಮ್ಮ ಬಾಬಾರವರು ನನ್ನ ಮೂಲಕ ಸಂದೇಶಗಳನ್ನು ಹೇಳಿಸ್ತಾರೆ, ಅನೇಕ ರೀತಿಯ ಜನರಲ್ಲಿ ಪರಿವರ್ತನೆಯನ್ನ ತರ್ತಾ ಇದ್ದಾರೆ, ಅದು ಕೂಡ ಅವರೇ ಇಚ್ಛೆಯಾಗಿದೆ. ಈ ರೀತಿಯಾಗಿ ಶಿರಡಿಗೆ ಹೋದವರೆಲ್ಲ ಒಂದಲ್ಲ ಒಂದು ರೀತಿಯಲ್ಲಿ ನಮ್ಮ ಮನೆಗೆ ವಿಗ್ರಹಗಳನ್ನಾಗ್ಲಿ, ಸಚ್ಚರಿತ್ರೆಗಳನ್ನಾಗ್ಲಿ, ಊದಿಯನ್ನಾಗ್ಲಿ, ಪ್ರಸಾದವನ್ನಾಗ್ಲಿ ಕಳಿಸ್ಕೊಡ್ತಾರೆ. ಅದ್ರ ಜೊತೆಗೆ ನನಗೂ ಕೂಡ ಒಂದು ಪುಟ್ಟದಾದ ಉಡುಗೊರೆಯನ್ನ ಕೊಡ್ತಾರೆ ಸ್ನೇಹಿತರೆ. ಯಾವಾಗಲೂ ಅಷ್ಟೇ, ಅದು ಬಾಬಾರವರ ಇಚ್ಛೆಯೇ ಆಗಿದೆ. ನಮ್ಗೆ ಏನಾದರೂ ಒಂದು ಸೌಭಾಗ್ಯಕ್ಕೆ ಸಂಬಂಧಪಟ್ಟ ವಸ್ತುಗಳು ನನ್ನನ್ನು ಸೇರ್ತಾ ಇದೆ, ಅರಿಶಿನ, ಕುಂಕುಮ, ಸೀರೆ, ಕುಪ್ಪಸ, ಹೂವು, ಹಣ್ಣು ಈ ರೀತಿಯಾಗಿ ನನ್ನನ್ನು ಬಂದು ಸೇರ್ತಾ ಇದೆ ಅಂದರೆ ಅದು ಬಾಬಾರವರ ಅನುಗ್ರಹ, ಆಶೀರ್ವಾದ.
ಅವರ ಸೇವೆಗೆ ನನಗೆ ಪ್ರತಿಫಲವಾಗಿ ಆಶೀರ್ವಾದ ಮಾಡ್ತಾ ಇದ್ದಾರೆ, ನಿಮ್ಮ ಮೂಲಕ ಆಶೀರ್ವಾದ ಮಾಡಿಸ್ತಾ ಇದ್ದಾರೆ ಅಂತೇಳಿ ನನಗೆ ಅನ್ಸುತ್ತೆ ಸ್ನೇಹಿತರೆ. ತುಂಬ ಖುಷಿ ಆಗುತ್ತೆ. ಅಲ್ಲಿಗೆ ಅರ್ಥ ಮಾಡ್ಕೊಳ್ರಿ, ನಾವು ಮಾಡುವ ಪ್ರಾರ್ಥನೆ ಆಗಿರ್ಬೋದು, ಕೇಳುವ ಸಂದೇಶ ಆಗಿರ್ಬೋದು, ಒಂದು ಒಳ್ಳೆಯ ಉದ್ದೇಶದ ಸಂಕಲ್ಪ, ಪೂಜೆ, ವ್ರತ ಆಗಿರ್ಬೋದು, ಯಾವುದು ಕೂಡ ವ್ಯರ್ಥ ಆಗೋದಿಲ್ಲ ಅನ್ನೋದಕ್ಕೆ ಇದು ಜೀವಂತ ಸಾಕ್ಷಿಯಾಗಿದೆ. ಉದಾಹರಣೆ ನಾನೇ ಆಗಿದ್ದೀನಿ. ಬಾಬಾರವರನ್ನ ನಾನು ತುಂಬ ನಂಬಿದ್ದೀನಿ. ಅದೇ ತರಹ ಅವರ ಪೂಜೆಯನ್ನು ಮಾಡ್ತೀನಿ. ನನ್ನ ಎಂಥೆಂಥ ಕಷ್ಟ ಸ್ಥಿತಿಗಳಲ್ಲಿ ಬಾಬಾ ನನ್ನನ್ನು ಕೈ ಹಿಡಿದು ನಡೆಸಿದ್ದಾರೆ, ಕಾಪಾಡಿದ್ದಾರೆ, ನನ್ನ ಜೊತೆ ನಿಂತಿದ್ದಾರೆ. ಹಾಗೆ ಇವತ್ತು ನನ್ನ ಜೀವನವನ್ನು ಈ ಮಟ್ಟಿಗೆ ಬದಲಾಯಿಸಿದ್ದಾರೆ ಸ್ನೇಹಿತರೆ. ಈ ರೀತಿಯಾಗಿ ಅವರು ಸಂದೇಶಗಳನ್ನು ನನ್ನ ಮೂಲಕ ಹೇಳಿಸೋದ್ರ ಜೊತೆಗೆ ನಮ್ಮ ಮನೆಗೆ ಶಿರಡಿಯಿಂದನೇ ಬರ್ತಾ ಇದ್ದಾರೆ. ಬಂದು ಇಲ್ಲಿಂದ ಅವರು ಬೇರೆಯವರ ಮನೆಯನ್ನ ಸೇರ್ತಾ ಇದ್ದಾರೆ. ನಮ್ಮ ಮನೆಗೆ ಬಂದು ಯಾರೋ ನಿಮ್ಮ ಮನೆಯಲ್ಲಿ ಊದಿ ಸಿಗುತ್ತೆ, ಸಾಯಿ ಸಚ್ಚರಿತ್ರೆ ಸಿಗತ್ತೆ ಅಂತೆ, ಹಾಗೆ ಮೂರ್ತಿಗಳು ಸಿಗ್ತಾವಂತೆ, ನಮಗೂ ಕೊಡ್ರಿ ಅಂತ ಹೇಳಿ ಕೇಳ್ತಾ ಇದ್ದಾರೆ. ಅಂದ್ರೆ ಇದು ಬಾಬಾರವರ ಪೂರ್ವ ನಿರ್ಧಾರಿತ ಯೋಜನೆಯೇ ಆಗಿದೆ. ಹಾಗಾಗಿ ಈ ರೀತಿಯೆಲ್ಲ ನಮ್ಮ ಜೀವನದಲ್ಲಿ ನಡೀತಾ ಇದೆ. ಯಾವುದು ಕೂಡ ಕಾರಣ ಇಲ್ಲದೆ ನಮ್ಮ ಜೀವನದಲ್ಲಿ ನಡೆಯಲ್ಲ ಅಂತಾರಲ್ಲ, ಅದಕ್ಕೆ ಜೀವಂತ ಸಾಕ್ಷಿ ನಾನೇ ಆಗಿದ್ದೀನಿ ಸ್ನೇಹಿತರೆ. ಒಂದೊಂದು ಅಕ್ಕಿ ಕಾಳಿನ ಮೇಲೆ ತಿನ್ನುವವರ ಹೆಸರು ಬರ್ದಿರತ್ತೆ ಅಂತ ಹೇಳಿ ಹೇಗೆ ನಾವು ಬಲವಾಗಿ ನಂಬ್ತೀವಲ್ವಾ, ಅವ್ರು ಯಾರೋ ನಾವ್ಯಾರೋ, ಅವರು ತಮಿಳ್ನಾಡಲ್ಲಿರೋದು, ನಾವು ಕರ್ನಾಟಕದಲ್ಲಿರೋದು. ಈ ಸಾಯಿ ಕುಟುಂಬದ ಮೂಲಕ ನಾವು ಒಂದಾಗಿದ್ದೀವಿ. ಸಾಯಿ ಕುಟುಂಬದ ಮೂಲಕ ನಾವೆಲ್ಲ ಒಂದಾಗಿದ್ದೀವಲ್ವಾ, ಒಂದೇ ಕುಟುಂಬದ ರೀತಿಯಲ್ಲಿ ನಾವೆಲ್ಲರೂ ಇದ್ದೀವಿ. ಒಬ್ರಿಗೊಬ್ರು ಸ್ಪಂದಿಸ್ತಾ ಇದ್ದೀವಿ, ಒಬ್ರಿಗೊಬ್ರು ಒಂದು ಒಳ್ಳೆ ರೀತಿಲಿ ಮಾತಾಡ್ಕೊಂಡು ಸಮಾಧಾನವನ್ನ ಕಂಡುಕೊಳ್ತಾ ಇದ್ದೀವಿ ಅಲ್ವಾ, ಒಬ್ರಿಗೊಬ್ರು ಪ್ರೇರಣೆಯಾಗಿದ್ದೀವಿ. ಈ ರೀತಿಯೆಲ್ಲ ನಮ್ಮ ಜೀವನದಲ್ಲಿ ನಡೀತಾ ಇದೆ. ನಾವು ಬದಲಾವಣೆಯನ್ನ ಹೊಂದುತ್ತಾ ಇದ್ದೀವಿ, ಒಂದು ಒಳ್ಳೆಯ ದಾರಿಯಲ್ಲಿ ಸಾಗ್ತಾ ಇದೀವಿ, ಒಳ್ಳೆಯದನ್ನ ಬಯಸ್ತಾ ಇದೀವಿ, ಒಳ್ಳೆಯದನ್ನ ಹುಡುಕ್ತಾ ಇದ್ದೀವಿ, ಒಳ್ಳೆಯದನ್ನ ಮಾಡ್ತಾ ಇದ್ದೀವಿ, ಒಳ್ಳೆಯದನ್ನ ಯೋಜಿಸ್ತಾ ಇದ್ದೀವಿ, ಯೋಚಿಸ್ತಿದ್ದೀವಿ ಅಂದರೆ ಇದಕ್ಕೆಲ್ಲ ಕಾರಣ ಆ ಗುರುವಿನ ಪ್ರವೇಶ ನಮ್ಮ ಜೀವನದಲ್ಲಾಗಿರೋದೇ ಕಾರಣವಾಗಿದೆ ಸ್ನೇಹಿತರೆ. ಹಾಗಾಗಿ ನಮ್ಮ ಜೀವನದಲ್ಲಿ ಹಂತ ಹಂತವಾಗಿ ನಾವು ಕೂಡ ಬದಲಾವಣೆ ಆಗ್ತಾ ಇದ್ದೀವಿ, ನಮ್ಮ ಜೀವನದ ಶೈಲಿ ಕೂಡ ಬದಲಾವಣೆ ಆಗ್ತಾ ಇದೆ ಅಲ್ವಾ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಬಾಬಾರವರ ವಿಗ್ರಹ ನಮಗೆ ಬೇಕು, ಫೋಟೋ ಬೇಕು, ಉದಿ ಬೇಕು ಅಂತೇಳಿ ನಾವು ಬಾಬಾರವರನ್ನೇ ಪ್ರಾರ್ಥಿಸಿದಾಗ ಖಂಡಿತವಾಗಿಯೂ ಬಾಬಾ ನಮ್ಮ ಪ್ರಾರ್ಥನೆಯನ್ನು ಕೇಳಿಸ್ಕೊಳ್ತಾರೆ. ಅದೇ ರೀತಿ ನಮ್ಮ ಮನೆಯನ್ನು, ನಾವಿರುವ ಜಾಗವನ್ನೇ ಬಾಬಾ ಸ್ವತಃ ಯಾರದ್ದಾದರೂ ಮೂಲಕ ಬಂದು ತಲುಪಿಯೇ ತಲುಪ್ತಾರೆ ಸ್ನೇಹಿತರೆ. ಇದೇ ಅವರ ಭರವಸೆಯಾಗಿದೆ, ಇದೇ ಅವರ ದಯೆ, ಇದೇ ಅವರ ಕರುಣೆ, ಇದೇ ಅವರ ಪ್ರೇಮವಾಗಿದೆ ತನ್ನನ್ನು ನಂಬಿದ ಭಕ್ತರ ಪರವಾಗಿ ಸ್ನೇಹಿತರೆ. ಅಷ್ಟೊಂದು ದಯಾಮಯಿಯಾಗಿದ್ದಾರೆ ಸಾಯಿನಾಥರು ಸ್ನೇಹಿತರೆ. ಹಾಗಾಗಿ ಸ್ನೇಹಿತರೆ, ನೀವು ಅಷ್ಟೇ, ನೀವು ಶಿರಡಿಗೆ ಹೋದಾಗ ನಿಮ್ಮ ಕೈಲಾದರೆ ಒಂದು 2 ಮೂರ್ತಿನೋ 3 ಮೂರ್ತಿನೋ ತಗೊಂಡು ಬನ್ನಿರಿ. ಖಂಡಿತ ನಾವು ಯಾರಿಗಾದರೂ ಕೊಡಬೇಕು, ಇದು ಯಾರಿಗಾದರೂ ಬೇಕಾಗಬಹುದೇನೋ ಅನ್ನುವ ಒಂದು ಒಳ್ಳೆಯ ಉದ್ದೇಶದಿಂದ ನಾವು ತಂದಿಟ್ಕೊಳ್ಳುವ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿದ್ರಂತೂ ಖಂಡಿತ ಬಾಬಾ ನಮ್ಮ ಮನೆಗೆ ಯಾರನ್ನಾದರೂ ಕಳಿಸೇ ಕಳಿಸ್ತಾರೆ ಆ ಮೂರ್ತಿಯ ಅವಶ್ಯಕತೆ ಇರೋರ್ನ ಸ್ನೇಹಿತರೆ. ಇದು ಒಂದು ಅದ್ಭುತ ಸೇವೆಯೇ ಆಗಿದೆ ಸ್ನೇಹಿತರೆ. ನಾನು ತುಂಬ ಕಷ್ಟದಲ್ಲಿದ್ದೀನಿ ಬಾಬಾ, ನನ್ನಿಂದ ಯಾವ ರೀತಿ ಸೇವೆಯೂ ಮಾಡೋಕ್ಕಾಗ್ತಿಲ್ಲ, ಪೂಜೆನೂ ಮಾಡೋಕ್ಕಾಗ್ತಾ ಇಲ್ಲ, ವ್ರತವನ್ನು ಮಾಡೋಕ್ಕಾಗ್ತಾ ಇಲ್ಲ ತಂದೆ. ಆದರೆ ನಿನ್ನ 2 ವಿಗ್ರಹಗಳನ್ನು ನಾನು ಇಲ್ಲಿಂದ ತಗೊಂಡೋಗ್ತೀನಿ, ಯಾರಿಗಾದರೂ ಅವಶ್ಯಕತೆ ಇದ್ದವರಿಗೆ ಖಂಡಿತವಾಗಿಯೂ ನನ್ನ ಹತ್ರ ಕಳಿಸು, ನಾನು ಅವರಿಗೆ ಈ ಮೂರ್ತಿಗಳನ್ನು ಕೊಡ್ತೀನಿ.
ಈ ರೀತಿಯಾಗಿ ಅವರು ಆ ಮೂರ್ತಿಗಳನ್ನು ಪೂಜಿಸುವಂತಾಗ್ಲಿ ಅಂತ ಹೇಳಿ ನಾವು ಪ್ರಾರ್ಥನೆಯನ್ನ ಮಾಡಿಕೊಂಡ್ರೆ ಖಂಡಿತ ಬಾಬಾ ಅದಕ್ಕೆ ತಕ್ಕ ಹಾಗೆ ನಮ್ಮ ಜೀವನದಲ್ಲಿ ಸಮಯ ಸಂದರ್ಭಗಳನ್ನ ಸೃಷ್ಟಿ ಮಾಡ್ತಾರೆ. ಈ ರೀತಿಯಾಗಿ ನಮ್ಮ ಮೂಲಕ ಕೆಲವರಿಗೆ ದಾನದ ರೂಪದಲ್ಲಿ ಆ ಮೂರ್ತಿಗಳನ್ನು ಕೊಡಿಸೋದ್ರ ಮೂಲಕ ನಮ್ಮ ಕರ್ಮಗಳನ್ನು ಕಳೀತಾರೆ, ಹಾಗೆ ನಮ್ಮ ಇಚ್ಛೆಗಳನ್ನು ಪೂರ್ಣಗೊಳಿಸ್ತಾರೆ. ಆ ಮೂರ್ತಿಗಳನ್ನ ತೆಗೆದುಕೊಂಡು ಹೋಗಿ ಪೂಜೆ ಮಾಡೋದ್ರಿಗೂ ತುಂಬಾ ಒಳ್ಳೇದಾಗತ್ತೆ. ದಾನದ ರೂಪದಲ್ಲಿ ನಾವು ಅದನ್ನು ಕೊಟ್ಟಾಗ ಕೂಡ ಅಷ್ಟೇ ಪ್ರಮಾಣದ ಫಲ ನಮಗೆ ಸಿಗತ್ತೆ ಸ್ನೇಹಿತರೆ. ಯಾಕಂದ್ರೆ ಒಳ್ಳೆಯ ಉದ್ದೇಶದ ಕರ್ಮ ಇದೆಯಲ್ಲ, ಅದು ಯಾವತ್ತಿಗೂ ಒಂದು ಒಳ್ಳೆಯ ಫಲವನ್ನೇ ತಂದ್ಕೊಡುತ್ತೆ ಸ್ನೇಹಿತರೆ. ಕರ್ಮ ಎಂದಿಗೂ ಕೂಡ ನಮ್ಮ ಬೆನ್ ಬಿಡೋದಿಲ್ಲ, ಒಳ್ಳೆಯದೇ ಆಗಿರ್ಬೋದು ಕೆಟ್ಟದೇ ಆಗಿರ್ಬೋದು. ಹಾಗಾಗಿ ನಾವು ಯಾವಾಗಲೂ ನಮ್ಮಿಂದ ಸಾಧ್ಯವಾದಷ್ಟು ಶ್ರೇಷ್ಠವಾದ ಕರ್ಮಗಳ ಗುಣವನ್ನೇ ಹೊಂದಿರಬೇಕು ಸ್ನೇಹಿತರೆ. ಅದೇ ನಮ್ಮನ್ನ ಹಂತ ಹಂತವಾಗಿ ಕಾಪಾಡೋದ್ರ ಜೊತೆಗೆ ಅತ್ಯಂತ ಸಮಸ್ಯೆಯ ಸುಳಿಯಲ್ಲಿ ನಾವು ಸಿಲುಕಿದಾಗ, ಕಷ್ಟದಲ್ಲಿ ಸಿಲುಕಿದಾಗ, ಏನಾದರೂ ಒಂದು ಅಪಘಾತ ಆಗುವಂಥ ಸ್ಥಿತಿಯಲ್ಲಿ ಸಣ್ಣದಾದ ಪುಣ್ಯ ದೊಡ್ಡದಾದ ಅದೃಷ್ಟದ ರೀತಿಯಲ್ಲಿ ನಮ್ಮನ್ನ ಕಾಪಾಡುತ್ತೆ, ಕೈ ಹಿಡಿದು ನಡೆಸುತ್ತೆ ಸ್ನೇಹಿತರೆ. ನಾವು ಗುರುವು ನಮ್ಮ ಜೀವನದಲ್ಲಿ ಬಂದಿದ್ದಾರೆ ಅಂದ್ರೆ ಇದೇ ರೀತಿಯಾದ ಹಂತ ಹಂತವಾದ ಮಾರ್ಗದರ್ಶನ ನಮಗೆ ಖಂಡಿತ ನೀಡ್ತಾರೆ. ನಾವು ಬಾಬಾರವರನ್ನ ನಂಬಿ ನಡೀತಾ ಇದ್ದೀವಿ ಅಂದ್ರೆ ಈ ರೀತಿಯ ಚಮತ್ಕಾರಗಳನ್ನ, ಪವಾಡಗಳನ್ನ ನಾವು ನಮ್ಮ ಜೀವನದ ತುಂಬಾ ಅನುಭವಿಸ್ತಾ ಹೋಗ್ತೀವಿ ಸ್ನೇಹಿತರೆ. ಯಾಕಂದ್ರೆ ನಾವು ಬಾಬಾರವರಲ್ಲಿ ದೃಢವಾದ ನಂಬಿಕೆ ಇಟ್ಟಿದ್ದೀವಿ, ನಮ್ಮ ಪ್ರಾರ್ಥನೆಯ ಮೇಲೆ ನಮಗೆ ವಿಶ್ವಾಸ ಇದೆ, ಬಾಬಾ ನಮ್ಮ ಜೊತೆಗಿದ್ದಾರೆ ಅನ್ನುವ ದೃಢವಾದ ನಂಬಿಕೆ ಇದೆಯಲ್ಲ, ಹಾಗಾಗಿ ನಮ್ಮ ಜೀವನದಲ್ಲಿ ಈ ರೀತಿಯ ಪವಾಡಗಳು, ಚಮತ್ಕಾರಗಳು ಹಂತ ಹಂತವಾಗಿ ನಮಗೆ ಪ್ರೇರಣೆಯ ರೀತಿಯಲ್ಲಿ, ಅನುಭವಗಳ ರೀತಿಯಲ್ಲಿ, ಅನುಭೂತಿಗಳ ರೂಪದಲ್ಲಿ ನಮಗೆ ಸಿಗ್ತಾನೆ ಹೋಗ್ತವೆ ಸ್ನೇಹಿತರೆ. ಬಾಬಾ ದಯಾಮಯರಾಗಿದ್ದಾರೆ, ಕರುಣಾಮಯರಾಗಿದ್ದಾರೆ, ಪ್ರೇಮಮಯರಾಗಿದ್ದಾರೆ ಸ್ನೇಹಿತರೆ. ನೀವು ಅವರನ್ನು ನಂಬಿ ನಡೀತಾ ಇದ್ದೀರಾ ಅಂದರೆ ಖಂಡಿತ ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆಯ ಪರಿವರ್ತನೆ ಆಗತ್ತೆ. ಹಾಗೆ ಅದೃಷ್ಟವೆಂಬಂತೆ ನಿಮ್ಮ ಜೀವನ ಬದಲಾಗತ್ತೆ. ನೀವು ಬಯಸಿದ ಸುಖ ಶಾಂತಿ ನಿಮ್ಮದಾಗ್ತಾ ಹೋಗುತ್ತೆ. ಯಾಕಂದರೆ ಸ್ವಯಂ ಗುರುವೇ ನಮ್ಮ ಜೀವನವನ್ನು, ನಮ್ಮ ಮನಸ್ಸನ್ನು ಪ್ರವೇಶ ಮಾಡಿದಾರಲ್ವ, ಆ ಮನಸ್ಸು ಎಂದಿಗೂ ಶುದ್ಧವಾಗಿರುತ್ತೆ. ಹಾಗಾಗಿ ಆ ಮನಸ್ಸಿನಲ್ಲಿ ಶುದ್ಧವಾದ ಆಲೋಚನೆಗಳು, ಯೋಚನೆಗಳು ಮೂಡ್ತಾ ಹೋಗ್ತವೆ. ಅದರಿಂದ ಒಳ್ಳೆಯ ಉದ್ದೇಶಗಳ ಕರ್ಮಗಳಾಗ್ತವೆ. ಆ ಕರ್ಮಗಳ ಫಲವೆಂಬಂತೆ ನಮ್ಮ ಜೀವನ ಉದ್ಧಾರ, ಉನ್ನತಿಯ ಹಾದಿ ಹಿಡಿಯುತ್ತೆ. ನಾವು ಕೂಡ ಒಳ್ಳೆಯ ಶ್ರೇಷ್ಠವಾದ ವ್ಯಕ್ತಿತ್ವದೊಂದಿಗೆ ಶ್ರೇಷ್ಠವಾದ ಗುಣಗಳನ್ನು ಹೊಂದುತ್ತಾ ಹೋಗ್ತೀವಿ. ಇದರಿಂದ ನಮ್ಮ ಜೀವನದಲ್ಲಿ ನಮಗೆ ಸಿಗೋದೆಲ್ಲ ಆನಂದ, ಸುಖ, ಶಾಂತಿ, ನೆಮ್ಮದಿ. ಸ್ನೇಹಿತರೆ, ಮಾಹಿತಿ ಇಷ್ಟವಾಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ನೀವು ಒಮ್ಮೆ ಬಾಬಾರವರನ್ನ ಕೂಗಿ ನೋಡಿ, ಖಂಡಿತ ಬಾಬಾ ನಿಮ್ಮ ಪ್ರಾರ್ಥನೆಯನ್ನ ಆಲಿಸ್ತಾರೆ. ನಿಮ್ಮ ಕೂಗಿಗೆ ಓಗೊಟ್ಟು ನಿಮ್ಮ ಮನೆಯನ್ನ, ನಿಮ್ಮ ಮನವನ್ನ ಪ್ರವೇಶ ಮಾಡಿಯೇ ಮಾಡ್ತಾರೆ ಸ್ನೇಹಿತರೆ. ಅದೇ ನಂಬಿಕೆಯ ಪ್ರಾರ್ಥನೆಯಿಂದ ಈಗ ಎಲ್ಲರೂ ಸೇರಿ ಹೇಳೋಣವಾ: ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.